ಆಗ್ತದ. ಅದಕ್ಕೆ ಎಲ್ಲರಿಗೂ ಮೊದಲು ಕ್ಷಮೆ ಕೇಳ್ಕೊಂತೀನಿ. ಈಗಾಗಲೇ ನಮ್ಮ ಜ್ಯೋತಿಲತಾ ಮೇಡಮ್ ಅವರು ಭಾಳ ಚೆನ್ನಾಗಿ ಮಾತಾಡಿದರು. ಅದರಲ್ಲಿ ಎಷ್ಟು ಜನ ಪಾಲಿಸ್ತಿರೋ, ಎಷ್ಟು ಜನ ಪಾಲಿಸೋದಿಲ್ಲ, ಅದು ನಿಮಗೆ ಬಿಟ್ಟು ವಿಚಾರ. ಅವ್ರು ಹೇಳಿದ್ದೆಲ್ಲ ಒಳ್ಳೆಯ ಬುದ್ಧಿ ಮಾತು ಮತ್ತು ಹಿತವಾದ ಮಾತು ಹೇಳಿದ್ದಾರೆ. ತಾವು ಪಾಲಿಸಿದ್ರೆ ತಮಗೆ ಒಳ್ಳೆಯದಾಗ್ತದೆ. ಈಗ ನಾನು ಅವ್ರು ಹೇಳ್ಯಾರ, ನಾನು ಸ್ವಲ್ಪ ಹೇಳ್ತೀನಿ ನಿಮಗೆ. ಈಗ ನಿಮ್ಮ ಮನೆಯಲ್ಲಿ ಮಕ್ಕಳು, ಅದರಲ್ಲಿ ಹೆಣ್ಣು ಮಕ್ಕಳು, ದಯಮಾಡಿ ಮದುವೆ ಜಲ್ದಿ ಮಾಡಬೇಡ್ರಿ. ಅವ್ರಿಗೆ ಓದಿಸ್ರಿ, ಚೆನ್ನಾಗಿ ಓದಿಸ್ರಿ. ಅವ್ರು ನೀವು ಚೆನ್ನಾಗಿ ಓದಿಸಿದ್ರೆ, ಯಾಕಂದ್ರೆ ಈ ಕಾಲದಲ್ಲಿ ಗಂಡಸು ಮಕ್ಕಳಕ್ಕೆ ಹೆಣ್ಣು ಮಕ್ಕಳೇ ಹುಷಾರಿದ್ದಾರೆ. ಅವರೇ ರ್ಯಾಂಕು ಮತ್ತು ಮೆರಿಟ್ ಬರ್ತಾರೆ. ಆ ಮಕ್ಕಳಿಗೆ ಸಹಿತ ಹೇಳ್ತೀನಿ, ತಂದೆ ತಾಯಿಯವರು ಒತ್ತಾಯ ಮಾಡಿದ್ರೆ ನೀವು ಮದುವೆ ಮಾಡಿಕೊಳ್ಬೇಡಿ. ನೀವು ಚೆನ್ನಾಗಿ ಓದಿ ಚಲೋ ಒಳ್ಳೆಯದು. ನೀವು ಯಾಕಂದ್ರೆ ಬುದ್ಧಿವಂತರು ಇರ್ತೀರಿ. ನೀವು ಮುಂದೆ IAS IPS ಆಗ್ತೀರ. ಆದ್ರಿ ಅಂದ್ರೆ ನಿಮ್ಮ ಮನೆ ಸಂಸಾರ ನಿಮ್ಮ ಕಾಲ ಮೇಲೆ ನಿಂದಿರ್ತದೆ. ನಿಮ್ಮ ತಂದೆ ತಾಯಿಗೂ ನೀವು ಎಲ್ಲ ರೀತಿಯಿಂದ ಆಸರಾಗ್ಬೋದು. ನಾನು ಅದಕ್ಕೆ ಎಲ್ಲ ಪಾಲಕರು ತಂದೆ ತಾಯಿಯರಿಗೆ ಬೇಡ್ಕೊಂತೀನಿ, ಮಕ್ಕಳು ಗಂಡಸು ಮಕ್ಕಳೇ ಇರಲಿ ಹೆಣ್ಮಕ್ಳೇ ಇರಲಿ, ಅವರಿಗೆ ವಿದ್ಯೆ ಬುದ್ಧಿ ಕೊಡ್ಸಲಿಕ್ಕೆ ಪ್ರಯತ್ನ ಮಾಡಿರಿ. ಚಲೋ ಶಾಲೆಯಲ್ಲಿ ಓದಿಸ್ರಿ, ಚಲೋ ಕಡೆ ಇದು ಮಾಡಿರಿ. ಯಾಕಂದ್ರೆ ನಮ್ಮ ಸರ್ಕಾರ ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಟ್ಟದು. ಯಾಕಂದ್ರೆ ನಿಮಗೇನು ವಜ್ಜೆ ಆಗೋದಿಲ್ಲ. ಯಾಕಂದ್ರೆ ಮಕ್ಕಳಿಗೆ ಶಾಲೆಗೆ ಹೋಗ್ಬೇಕಾದ್ರೆ ಬಟ್ಟೆ ಕೊಡ್ತಾರೆ, ಬಸ್ ಫ್ರೀ ಅದ, ಎಲ್ಲ ರೀತಿಯಿಂದ ನಿಮಗೂ ತಿಂಗಳಿಗೆ 2-2 ಸಾವಿರ ರೂಪಾಯಿ ಬರ್ತದೆ ಖರ್ಚು ಮಾಡ್ಲಿಕ್ಕೆ. ಬಡವರಿಗಾಗಲಿ ಯಾರಿಗೇ ಆಗಲಿ ನೀವು ಮಕ್ಕಳಿಗೆ ಕೊಡೋದಕ್ಕೆ ಯಾವ ರೀತಿಯಿಂದ ನಮ್ಮ ಸರ್ಕಾರ ಹಿಂದೆ ಬಿದ್ದಿಲ್ಲ. ದಯಮಾಡಿ ನಾ ಎಲ್ಲರ ಬಳಿ ಕಳಕಳಿಯಿಂದ ಕೇಳಕ್ಕಂದ್ರೆ ವಿದ್ಯೆ ಮುಖ್ಯ. ಅದಕ್ಕೆ ದಯಮಾಡಿ ತಾವು ನಾವು ಓದಿವೋ ಇಲ್ಲ, ನಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ ಓದಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ. ಅಂದ್ರೆ ನಮ್ಮ ಮನೆ ಆಗಲಿ ನಮ್ಮ ಮಕ್ಕಳಾಗಲಿ ಶಾಣ್ಯರಾಗಿ ಮುಂದೆ ಎಲ್ಲ ರೀತಿಯಿಂದ ಅವ್ರು ನಮ್ಗೆ ಅನುಕೂಲ ಆಗ್ತಾರೆ. ಈಗಾಗಲೇ ಹೇಳಿದಂಗೆ ಈ ನಮ್ಮ ಲಕ್ಷ ದೀಪೋತ್ಸವದ ಬಗ್ಗೆ ಮತ್ತು ಹನುಮಾನ್ ದೇವರು ಮತ್ತು ಮಲ್ಲಿಕಾರ್ಜುನ ದೇವ್ರ ಬಳಿ ನಾನು ಯಾವಾಗ ಇಲ್ಲಿ ಬಂದ್ಕೊಂತೀನಿ. ಕಟ್ಟಡ ಚಾಲುವಾದಾಗಲಿಂದ ಕಟ್ಟಡ ಮುಗಿದ ಮೇಲಾದರೂ ಬಂದೀನಿ, ಎಲ್ಲ ರುದ್ರಾಭಿಷೇಕ ಬಂದೀನಿ, ಎಲ್ಲದಕ್ಕೆ ಬಂದೀನಿ. ಈಗಾಗಲೇ ಹೇಳಿದಂಗೆ ನಮ್ಮ ದುಪ್ಪಲ್ಲಿಯವರಾಗಲಿ ಮತ್ತು ಇಲ್ಲಿ ಪಾಟೀಲ್ರೆಲ್ಲ ಹೇಳಿದಂಗೆ ಇದಕ್ಕೆ ಕಂಪೌಂಡ್ ವಾಲ್ದು ಅವಸರ ಇರ್ತದೆ. ಒಂದು ಗುಡಿಗೆ ಅಂತಲ್ಲ, ಗುಡಿಗೆ ಮತ್ತು ಶಾಲೆಗೆ ಎರಡಕ್ಕೂ ಕಂಪೌಂಡ್ ವಾಲ್ ಭಾಳ ಮುಖ್ಯ. ಯಾಕಂದರೆ ಗುಡಿಯಲ್ಲಿ ಅವು ಯಾವನ ಅಲ್ಲದ ಪ್ರಾಣಿಗಳು ಅಂತ ಅವು ಹೆಸರು ಹೇಳೋದೇನು ಬೇಡ, ಅವೆಲ್ಲ ಬಂದು ಹಾಳು ಮಾಡ್ತಾವೆ. ಸ್ಕೂಲ್ನಲ್ಲಿ ಆದ್ರೆ ಅಷ್ಟೇ, ಮಕ್ಕಳಿಗೆ ಸಣ್ಣ ಮಕ್ಕಳಿದ್ವು ಅಂದ್ರೆ ಅಲ್ಲಿ ಸಹಿತ ಅವು ಕೆಟ್ಟ ಪ್ರಾಣಿಗಳು ಬಂದು ಮಕ್ಕಳು ಬುತ್ತಿ ಕಸ್ಕೊಂಡು ಹೋಗ್ತಾವೆ. ಹೀಗಾಗಿ ಇವೆರಡು ಸ್ಕೂಲು ಮತ್ತು ಶಾಲೆ, ಸ್ಕೂಲು ಮತ್ತು ಇಲ್ಲಿ ದೇವರ ಇದಕ್ಕೆ ಕಂಪೌಂಡ್ ವಾಲ್ ಭಾಳ ಮುಖ್ಯ ಅದ. ಅದಕ್ಕೆ ನಾನು ಆದಷ್ಟು ಜಲ್ದಿ ಈಗ ಹೇಳಿದ್ರಲ್ಲ, ಮುಂದಿನ ದಿನದಲ್ಲಿ ಮುಂದಿನ ವರ್ಷ ಬರೋಷ್ಟಿಗೆ ನಾನು ನಮ್ಮ ಸರ್ಕಾರದ ಅನುದಾನದಲ್ಲಿ ನಾನು 15 ಲಕ್ಷ ಇರಲಿ ಎಷ್ಟೇ ಇರಲಿ ಕಂಪೌಂಡ್ ವಾಲ್ ಮಾಡಿಸ್ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಈಗ ಎದ್ದ ದೇವರು ತಮಗೆಲ್ಲ ಈಗ ಇಲ್ಲೆಲ್ಲ ಬಂದ ಭಕ್ತರಿಗೆ ಒಳ್ಳೇದು ಮಾಡಲಿ, ನಿಮಗೆ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹನುಮಾನ್ ದೇವ್ರ ಬಳಿ ಬೇಡ್ಕೊಂಡು ಇವತ್ತು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು ಮತ್ತು ಇಲ್ಲಿಗೆ ಉದ್ಘಾಟನೆಗೆ ತಾವೆಲ್ಲ ಕರೆಸೋದಕ್ಕೆ ನಿಮಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ದೇವ್.
ಬರ್ರಿ ಬರ್ರಿ. ದೀಪ ಹಿಡೀರಿ.
ಬರ್ರಿ, ನೀವು ಬರ್ರಿ.
ಹಾಂ, ಪೇಪರ್ ರೀ.
ಹಲೋ, ಸಕಲ ಸತ್ಪತ್ನಿ ಪ್ರಾರ್ಥನೆ, ಪ್ರಸಾದದ ವ್ಯವಸ್ಥೆ ಎಲ್ಲರಿಗೂ ಸಿಗುತ್ತದೆ.
ಸ್ವಲ್ಪ ಈ ಕಡೆ ನೋಡ್ರಿ ಹಂಗೆ ಒಂಚೂರು.
ಸಾರಿ.
ದಯವಿಟ್ಟು ಮಾತೆಯರು ಮೊದಲೇ ಏನ್ ಮಾಡ್ರಿ, ಹಿಂದಿನ ಲೈನ್ ಅದ, ದಯವಿಟ್ಟು ಅಲ್ಲೇ ನಿಂತು ಹಿಂದಿನವ್ರು ಪಕ್ಕ ಹೋಗ್ಬೇಕು ಅಂತ.
ಅಲ್ಲಿದ್ದಾರೆ ಬಾಚಿನಿ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಮ್ಮ ಪ್ಲೇಟ್ ನಾವೇ ತೊಳಿಬೇಕು. ಇಟ್ಟ ಆ ಇಟ್ಟ ಪ್ಲೇಟ್ ತೊಳೆದ ಮುಂದೆ ಬಂದವ್ರಿಗೆ ಮಾತ್ರ ಬಿಡ್ರಿ, ಲೈನ್ ಮುಂದಕ್ಕೆ ಹೋಗ್ತದೆ. ಆರ್ಡರ್.